ನಮಸ್ತೆ ಎಲ್ಲರಿಗೂ, ಯಶು ಪೂಜಾರಿ ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ಹುರಿಗಡಲೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ 2 ಕೆಜಿ ಹುರಿಗಡಲೆ ತಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ ಜಾಸ್ತಿ ತಗೊಂಡಿದ್ದೀನಿ. ನೀವು ಅರ್ಧ ಕೆಜಿ ಕೂಡ ತಗೊಳ್ಬೋದು. ಈಗ ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ಸ್ವಲ್ಪ ಶೇಂಗಾ ಬೀಜ ಹುರ್ಕೊಂಡು ಪುಡಿ ಮಾಡಿ ಹಾಕೊಳ್ಬಹುದು. ನಾನು ಬರೀ ಹುರಿಗಡಲೆ ತಗೊಂಡಿದ್ದೀನಿ. ಈಗ 2 ಸ್ಪೂನ್ ಇದಕ್ಕೆ ಮೆಣಸಿನಕಾಳು ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. 1 ಸ್ಪೂನ್ ಶುಂಠಿ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಇದು ನಿಮಗೆ ಬೇಕಿದ್ರೆ ಹಾಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಇನ್ನೊಂದು ಬಾಣಲೆಯಲ್ಲಿ 1.5 ಕೆಜಿ ಅಷ್ಟು ಬೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ಒಂದು ಮುಕ್ಕಾಲು ಕಪ್ ನೀರನ್ನು ಹಾಕೊಂಡು ಪಾಕ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಪಾಕ ರೆಡಿ ಆಗ್ತಾ ಇದೆ. ಈಗ ಪಾಕ ಆಗಿದೆ ಎಲ್ಲ ನೋಡ್ಲಿಕ್ಕೆ ಒಂದು ಬೌಲಲ್ಲಿ ಒಂದ್ ಸ್ವಲ್ಪ ನೀರು ಹಾಕೊಂಡು ಅರ್ಧ ಸ್ಪೂನ್ ಅಷ್ಟು ಪಾಕನ ಹಾಕೊಂಡು ಗಟ್ಟಿ ಆಗಿದ್ರೆ ಪಾಕ ಆಗಿದೆ ಅಂತ ಅರ್ಥ. ಈಗ ಪಾಕ ಆಗಿದೆ. ಒಂದು ತಟ್ಟೆಯಲ್ಲಿ ಹುರಿಗಡಲೆ ಪುಡಿಯನ್ನು ಹಾಕೊಂಡು ಅದಕ್ಕೆ ಸ್ವಲ್ಪ ಪಾಕನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ತರ ಅಗಲವಾದ ತಟ್ಟೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸರಿಯಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಸರಿ ಹಾಕೊಳಕ್ ಹೋಗ್ಬೇಡಿ. ಇದೇನೋ ಸ್ವಲ್ಪ ಪಾಕವನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಉಂಡೆ ಕಟ್ಟಲಿಕ್ಕೆ ಅಂತ ಸ್ವಲ್ಪ ಹಾಲು ನೀರು ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ಹಾಲು ನೀರು ತಗೊಂಡಿದ್ದೀನಿ. ಹಾಗೆ ಕೂಡ ಕಟ್ಬೋದು. ಜಾಸ್ತಿ ಏನು ಹಾಲು ನೀರು ಹಾಕೊಳಕ್ ಹೋಗ್ಬಾರ್ದು. ಸ್ವಲ್ಪ ಹಾಗೆ ಕೈಯಲ್ಲಿ ಮುಟ್ಕೊಂಡು ಉಂಡೆ ಕಟ್ಟಬೇಕು. ಪಾಕ ಹಾಕಿ ಕಲ್ಸ್ಕೊಂಡ್ ಕೂಡಲೇ ಉಂಡೆ ಕಟ್ಟಬೇಕು, ಹಾಗೆ ಬಿಟ್ಟು ಗಟ್ಟಿಯಾಗ್ಬಿಡುತ್ತೆ. ಕೂಡಲೇ ಕಟ್ಟಬೇಕು. ನೋಡಿ, ಉಂಡೆ ಚೆನ್ನಾಗಿ ಬರ್ತಾ ಇದೆ. ಈ ತರ ಉಂಡೆ ಬಂದಿದೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಒಂದು ವಾರ ಕೂಡ ಇಟ್ಕೊಳ್ಬಹುದು ಇದನ್ನ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. Thank you ಎಲ್ಲರಿಗೂ.